ಯುವಜನರನ್ನ ಸ್ವಾವಲಂಬಿಯನ್ನಾಗಿಸಲು ಹಾಗೂ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಉದ್ದೇಶದಿಂದ ಪ್ರವಾಸಿ ತಾಣಗಳಿಗೆ ಸಂಪರ್ಕ ಕಲ್ಪಿಸುವ ವಾಹನಗಳನ್ನು ನಿರುದ್ಯೋಗಿ ಯುವಜನತೆಗೆ ಪ್ರವಾಸೋದ್ಯಮದ ಮತ್ತು ಕಾನೂನು ಸಚಿವರಾದ hk Patil ಗದಗದಲ್ಲಿಂದು ವಿತರಿಸಿದರು. ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸಚಿವ hk Patil, ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿಪಡಿಸುವ ಬಗ್ಗೆ ಚಿಂತನೆ ನಡೆಸಲಾಗಿದ್ದು, ಪ್ರವಾಸಿಗರಿಗೆ ಕಡಿಮೆ ದರದಲ್ಲಿ ಪ್ರವಾಸಿ ತಾಣಗಳನ್ನು ನೋಡಲು ಅನುಕೂಲ ಮಾಡಿಕೊಡಲಾಗುವುದು ಎಂದರು. ಅಲ್ಲದೆ ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ. ಯುವಜನತೆಗೆ ಪ್ರವಾಸಿ ವಾಹನಗಳನ್ನು ನೀಡುವ ಮೂಲಕ ಉದ್ಯೋಗಗಳನ್ನು ಸೃಷ್ಟಿಸಲಾಗುತ್ತಿದೆ.
ಉದ್ಯೋಗಿಗಳನ್ನು ಉದ್ಯೋಗಸ್ಥರನ್ನಾಗಿ ಮಾಡಬೇಕು. ಕರ್ನಾಟಕದ ಪ್ರವಾಸಿ ತಾಣಗಳಿಗೆ ಅಡ್ಡಾಡೋದಕ್ಕಾಗಿ, ಪ್ರವಾಸೋದ್ಯಮ ಬೆಳೆಸೋದಕ್ಕಾಗಿ ವಾಹನಗಳನ್ನು ನೀಡೋದ್ರ ಮೂಲಕ ಇವತ್ತು ಒಟ್ಟು ಪ್ರವಾಸಿಗರಿಗೆ ಸೌಲಭ್ಯ ಸೌಕರ್ಯ ಹೆಚ್ಚಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನದಲ್ಲಿ ಗದಗ ಜಿಲ್ಲೆಯೊಳಗೆ ಇವತ್ತು 42 ವಾಹನಗಳನ್ನು, 44 ವಾಹನಗಳನ್ನು ನಾವು ನಿರುದ್ಯೋಗಿಗಳಿಗೆ ಉದ್ಯೋಗಸ್ಥರನ್ನಾಗಿ ಮಾಡೋದಕ್ಕೆ, ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋದಕ್ಕಾಗಿ ಇವತ್ತು ನಾವು ಈ ಕಾರ್ಗಳನ್ನು ನಮ್ಮ ಜಿಲ್ಲೆಯವರಿಗೆ ಕೊಡ್ತಾ ಇದ್ದೇವೆ.